ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ವಿಷಯ ಏನಪ್ಪಾ ಅಂದ್ರೆ ನಾವು ಐತ್ರಿ ಕಾಡರಕೊಪ್ಪ ಗನ ಬಂದಿವಿ ನೋಡ್ರಿ. ಈ ಸೈಡ್ ನೋಡ್ರಿ ಬ್ಯಾರಿಗೇಟ್ ಎಲ್ಲ, ಇಲ್ಲಿ ಎಲ್ಲ ರಾತ್ರಿ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಆಟ ಆಡೋಣ್ರಿ. ಈಗ ಯಾವ ಟ್ರ್ಯಾಕ್ಟರ್ ಉಳ್ದಾವ್ರಿ? ರೀ ಎಂಟ್ರಿ ಮ್ಯಾಚ್ ಮುಗಿತ್ರಿ, ಫಸ್ಟ್ನೇ ರೌಂಡ್ ಒಂದು ಮುಗಿತ್ರಿ. ಇನ್ನು ಎರಡನೇ ರೌಂಡ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಅದು ಒಂದು ಸ್ವಲ್ಪ ಟೈಮ್ ಐತ್ರಿ ಸ್ಟಾರ್ಟ್ ಅಲ್ಲಾಗ್ರಿ. ಈಗ ಫಸ್ಟ್ನೇ ರೌಂಡ್ ಅಂದ್ರೆ ಮುಗಿತ್ರಿ. ಎರಡನೇ ರೌಂಡ್ದಾಗ 9 10 ಟ್ರ್ಯಾಕ್ಟರ್ ಅದಾವ್ರಿ ಟೋಟಲ್ ರೀ. ನಾನು ಒಂದು ಸ್ವಲ್ಪ ರಾತ್ರಿ ಮನ್ಕೊಂಡೀನಿ ರೀ. ಆ ಸೈಡ್ ನೋಡ್ರಿ, ಆ ಸೈಡ ಮೂರು ಟ್ರ್ಯಾಕ್ಟರ್ ಅದಾವ ನೋಡ್ರಿ. ಮೂಡಲಿಗಿದ ಅದ ರೀ, ಬಿಲ್ಕುಂತಿ ಸುನಾಮಿ ರೀ, ಇನ್ನೊಂದು ಸೋನಾಲಿಕ ಐತ್ರಿ. ಅದು ಕೇಳಿ ಹೇಳ್ತೀನಿ ರೀ ನಾ ರೀ. ನೋಡ್ರಿ, ಆ ಸೈಡ ಮೂರು ಟ್ರ್ಯಾಕ್ಟರ್ ಅದಾವ ರೀ. ಅಂತ ಆ ಸೈಡ್ ನೋಡ್ರಿ, ಫೈಟರ್ ಐತಿ ನೋಡ್ರಿ, ಎಲ್ಪರಿಟಿ ಫೈಟರ್ ಅದ ಐತಿ ನೋಡ್ರಿ. ಫುಲ್ ತಿಂಡಿಲ್ಲ ರೀ, ಎಲ್ಪರಿಟಿ ಫೈಟರ್ ಐತ್ರಿ. ರಾತ್ರಿ ಒಂದು ಸ್ವಲ್ಪ ವಿಡಿಯೋ ಏನು ಮಾಡ್ಲಕ್ಕೆ ಆಗಲ್ಲ ರೀ, ಲೈವ್ ಅಷ್ಟು ಬಂದೀನಿ ರೀ. ಆ ಲೈವ್ ಬರ್ನ ಡೈರೆಕ್ಟ್ ಏನು ಮಾಡ್ಲಕ್ಕೆ ಟೈಮ್ ಸಿಕ್ಕಿಲ್ಲ ರೀ. ಇನ್ನು ಡೈರೆಕ್ಟ್ ತೋರ್ಸೇನಿ ರೀ ನಿಂದ್ರ ನಿಮಗೆ. ಆ ಸೈಡ್ ಬನ್ನಿ ಬನ್ನಿ ನೋಡ್ರಿ, ಅಲ್ಲೆಲ್ಲ ಅನ್ನಗಳು ಅದಾರಿ, ಎಲ್ಲ ಡ್ರೈವರ್ಗಳು ಅದಾರಿ, ಕೇಳದಾರ ಕೇಳೋಣ ಬರ್ರಿ. ಹಂಗೆ ಈ ಸೈಡ್ ನೋಡ್ರಿ, ಇದನ್ನ ಐತಿ ನೋಡ್ರಿ ಪ್ರೈಸ್. ಪ್ರೈಸ್ ನೋಡ್ರಿ, HF deluxe ರೀ, ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ 30,000 ರೀ, ತೃತೀಯ ಹಿಂಗೆ ರೀ, ನಾಲ್ಕು ಐದು, ಐದು ಬಹುಮಾನ ಅದಾವ ನೋಡ್ರಿ. ನೋಡ್ರಿ, ಟೋಚನ್ ಪಂಜಾಬ್ ಸೈಡ್ ಹಾಕ್ಯಾರ ನೋಡ್ರಿ. ಒಟ್ಟ ಜಾನ್ ಡಿಯರ್ ಸ್ವರಾಜ್ ಫುಲ್ ತಿಂಡಿಲ ಪೋಸ್ಟರ್ ರೆಡಿ ಮಾಡ್ಯಾರ ರೀ. ನೋಡ್ನು ಬರ್ರಿ. ಅಲ್ಲಿ ಅನ್ನಗಳು ಅದಾರ, ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಅದಾರ ರೀ. ಅವ್ರನ್ನ ಮಾತಾಡ್ಸೋಣ ರೀ. ಅಲ್ಲಿ ಕುಬೋಟ ಗಾಡಿ ಐತಿ ನೋಡ್ರಿ, ಕುಬೋಟ ಗಾಡಿ ಐತ್ರಿ ಅಲ್ಲಿ. ಕುಬೋಟ, ಕುಬೋಟ ಬ್ರ್ಯಾಂಡ್ ಶೇಗುನ್ ಶಿವ್ಲಿ ರೀ, ಮತ್ತು ರೀ ಮಮದಾಪುರ್ ಕುಬೋಟ ರೀ. ಎರಡು ತಿಂಡಿ ಟ್ರ್ಯಾಕ್ಟರ್ಗಳು ಅದಾವ ರೀ. ತೋರ್ಸನ್ ಬರ್ರಿ, ಎಲ್ಲ ಡ್ರೈವರ್ಗಳು ಅದಾರ, ಅವ್ರನ್ನ ನಡ್ರಿ.
ಅನ್ನ
ಏ ನಿಂದ್ರಿ ನಿಂದ್ರಿ.
ಏ ಮಾಡಾರ?
ನೋಡ್ರಿ, ಈ ಸೈಡ್ ರೀ ಗಜುನ್ ಅದಾರ ನೋಡ್ರಿ, ಪಾಮದನಿ ಬಾಸ್ ಮ್ಯಾಸಿ ಬ್ರ್ಯಾಂಡ್ ರೀ. ಒಟ್ಟು ಫುಲ್ ತಿಂಡಿ ಡ್ರೈವರ್ ಅದಾರ ನೋಡ್ರಿ. ಅಣ್ಣ ರೀ, ಕನ ಹೆಂಗೆ ಏನಿಲ್ಲ ಆದ್ರಿ?
ಇಲ್ಲಿ ಏನು ಒಟ್ಟ ಬಾರಿನೂ ಇಲ್ಲ ಐತ್ರಿ. 1 ಗಂಟೆಗೆ ಹೇಳ್ತೀರಿ ನಿಮಗೆ.
1 ಗಂಟೆಗೆ ರೀ ಅಂತೀರಿ, ಹೆಂಗೆ ಏನ್ರಿ?
1 ಗಂಟೆಗೆ ಬರಾರ ಕಮಿಟಿ ಇಲ್ಲಿ.
1 ಗಂಟೆಗೆ ಸ್ಟಾರ್ಟ್ ಆತ್ ನೋಡ್ರಿ, 1 ಗಂಟೆಗೆ. ಅಲ್ಲಿ ಆ ಸೈಡ್ ಕುಬೋಟ ಅದ ನೋಡ್ರಿ. ಆ ಸೈಡ್ ಸಿಗುನ್ ಶಿವ್ಲಿ ರೀ, ಎಲ್ಲ ಪರಟಿ ಫೈಟ್ರ್ ಅದ ರೀ. ಅಂತ ಈ ಸೈಡ ಎರಡು ಟ್ರ್ಯಾಕ್ಟರ್ ಅದಾವ್ರಿ, ತೋರ್ಸನ್ ನಿಂದ್ರ ನಿಮಗೆ. ಈ ಸೈಡ್ ಒಂದು ಎರಡು ಟ್ರ್ಯಾಕ್ಟರ್ ಅದಾವ್ರಿ. ಬನ್ನಿ ಬನ್ರಿ. ಅಲ್ಲೆಲ್ಲ ಅನ್ನ ಸ್ವಲ್ಪ ಅನ್ನಗಳು ಕರಿಲತ್ತಾರ ರೀ, ಹೋಗೋಣ ಬರ್ರಿ, ಏನಂತಾರೆ ಕೇಳೋಣ ನೋಡ್ರಿ. ಈ ರೀತಿ ಐತ್ರಿ ಕಣ ರೀ. ಹಾಂ ರೀ, ಈ ರೀತಿ ಕಣ ಐತ್ರಿ.
ಮಂದಿ ಎದ್ದಾರ ಹೇಳು.
ನೋಡ್ರಿ, ಅಣ್ಣಗಳು ಅದಾರ ನೋಡ್ರಿ. ಎಲ್ಪರ್ ಟಿ ಫೈಟರ್ ಅದ ಮಾಲಕರ್ ಅದಾರ ನೋಡ್ರಿ.
ಮಂದಿ ಅದಾರಲ್ಲಿ ಆಂಬಲ್ ಅದಾರಲ್ಲಿ ಹತ್ತು ಮಂದಿಗ.
ಅದಾರ. ವಿಡಿಯೋ ಐತ್ರಿ ಇದು.
ಅದಲ್ಲ, ವಿಡಿಯೋ ಐತಿಲ್ಲ.
ಅಪ್ಲೋಡ್ ಮಾಡ್ಬೇಕ್ರಿ. ಅಂತ್ರಿ ರಾತ್ರಿ ಏನ್ ಥಂಡಿ ಐತಿಲ್ರಿ?
ಇಲ್ಲ, ತಂಡಿ ಮನ್ಕೊಂಡಲ್ಲ ಅಲ್ಲಿ. ಯಾನ್ ಕಮಿಟಿ ಅವ್ರ ಮರ ಚಾ ಇಲ್ಲ ಏನಿಲ್ಲ. 10 ಸಲ ಎದ್ ತಿರ್ಗಿ ಎಲ್ಲಿ ಹೋಟೆಲ್ ಅದಾವ ಅಂತೇಳಿ ಒಂದಿಟ ಪೊಲೀಸರಿಗೆ ವಿಡಿಯೋ ಮಾಡಿ ಹಾಕಿ ಅವ್ರ ಕಮಿಟಿ ಅವ್ರಿಗೆ ಎಲ್ಲ ಒಂದಿಟ ಮುಂದಿನ ಕಣ ಅದ ನಡ್ಸೋರ್ಗೆ ಅದ.
ಆಯ್ತು.
ಒಂದಿಟ ಹೇಳಪ್ಪ ನೀನ. ನೀನ ಸಪೋರ್ಟ್ ಉಪಯೋಗ ನೀ ಹೇಳ್ರೆ ಒಂದಿಟ ಎಲ್ಲ ಕೇಳ್ತಾರ ಅವ್ರ.
ಇನ್ಸ್ಟಾ ಮಾಡಿ ಹಾಕ್ತೀನಿ ಬಿಡ್ರಿ. ಈ ರೀತಿ ಐತ್ರಿ.
ಇವ್ರು ಏನ್ ಬೇರೆ ಮಾಡಿ ಚಾರ್ಜ್ ಇಲ್ಲ ಇದನ್ನಿಲ್ಲ ಅಂತೇಳಿ ಇವ್ರು ಏನ್ ಹಾಕುವಾರ ವಿಡಿಯೋ.
ಮಾಡ್ತ ನೋಡ್ರಿ, ಇಲ್ಲಿ ಅನ್ನಗಳು ಅದಾರ ನೋಡ್ರಿ, ಅನ್ನಗಳು ಅಷ್ಟ್ ಅದಾರ್ರಿ. ಈ ಸೈಡ್ ರೀ ಮರಿ ಸುನಾಮಿ ಐತ್ರಿ ಈ ಸೈಡ್ ರೀ. ಅಂತ್ರಿ ಹೆಂಗ ಏನ್ ಮಾತಾಡ, ಏನ್ ಮಾತಾಡ್ತೀರ?
ಏ, ಮಾತಾಡಕ್ ನಿಮ್ಮೊಂದು ಮಾತಾಡ್ತೀನಿಲ್ಲ ಒಟ್ಟ.
ಮಾತಾಡ್ರಿ.
ತಿಂಡಿ ತಿಂಡಿ ಹಚ್ಬಿಡ್ತ್ರಿ ಒಟ್ಟ ನೀವು.
ಹಂಗ ನೋಡ್ರಿ, ಈ ಸೈಡ್ ಸುನಾಮಿ ಐತ್ರಿ, ಈ ಸೈಡ್ ಮರಿ ಸುನಾಮಿ ಐತ್ರಿ. ಈ ಸೈಡ್ ರೀ ಪಾಮಲದಿನ್ನಿ ಬಾಸ್ ಐತಿ ನೋಡ್ರಿ. ಪಾಮಲದಿನ್ನಿ ಬಾಸ್ ಐತ್ರಿ. ಈ ಸೈಡ್ ಐತಿ ನೋಡ್ರಿ. ಇನ್ನ ಕನ ಏನೈತಿ ನೋಡ್ರಿ, ಒಂದ್ ಸ್ವಲ್ಪ ಲೇಟ್ ಮಾಡಿ ಆಡಿಸ್ತಾರ್ರಿ. ಲೈವ್ ಬರ್ತೇನ್ರಿ, ಎಲ್ಲಾರು ಬರ್ರಿ ಅಣ್ಣ.
ಅಂತ್ರಿ ಇನ್ನೂ ಏನೊಂದು ಸ್ವಲ್ಪ ಟ್ರ್ಯಾಕ್ಟರ್ಗಳು ಅದಾವ ನೋಡ್ರಿ. ಒಂಬತ್ತನ 10 ಟ್ರ್ಯಾಕ್ಟರ್ ಅದಾವ ನೋಡ್ರಿ. ಎರಡನೇ ರೌಂಡಿಗೆ ಆಡೋ ಟ್ರ್ಯಾಕ್ಟರ್ಗಳು ರೀ. ಇನ್ನೂ ಸ್ವಲ್ಪ ಟ್ರ್ಯಾಕ್ಟರ್ಗಳು ರೀ ಇಲ್ಲಿ ಇಲ್ರಿ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಯಾವ್ರಿ, ಹಚ್ಚಾರಿ. ಯಾವ ಅವು ಅಷ್ಟ ಬರೋಣ ತೋರ್ಸನ್ರಿ ನಾ ರೀ. ಮತ್ತೇನಿಲ್ಲ ರೀ, ಈ ವಿಡಿಯೋದಾಗ ಇಷ್ಟ ಐತ್ರಿ ಅಂತ. ಈ ಕಣದ ಬಗ್ಗೆ ಏನ್ರಿ ಒಂದು ಸ್ವಲ್ಪ ಬೇಕಾದ್ರೆ ಬರಾಬರ ಕಮೆಂಟ್ ಮಾಡಿರಿ, ರಿಪ್ಲೈ ಮಾಡ್ತೇನೆ ರೀ. ಅಂತ ಮತ್ತು ಲೈವ್ ಬರ್ತೇನೆ ರೀ, ಎಲ್ಲರೂ ಬರ್ರಿ ಅನ್ನಾರಿ. ಏನು ನಾವು ಒಂದು ಸ್ವಲ್ಪ ರಾತ್ರಿ ಏನು ವಿಡಿಯೋ ಮಾಡೋಲ್ಲ ಕಾಲಿಲ್ಲ ರೀ. ಈ ಸೈಡ್ ಪೋಸ್ಟರ್ ಐತ್ರಿ, ಇಲ್ಲೇ ಬೈಕ್ ನಿಲ್ಸಿರಿ ರಾತ್ರಿ ರೀ. ಈಗ ಹೋದಾರ್ರಿ, ಒಟ್ಟು ನಿಮ್ಗೆ ತೋರ್ಸನ್ ರೀ. ಹಂಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮತ್ತು ತಿಂಡಿ ವಿಡಿಯೋಗಳು ಬರ್ತಾವೆ ರೀ. ಒಂದು ಸ್ವಲ್ಪ ಮತ್ತೆ ಮುಂದಿನ ಸಿಗ್ತಾನೆ ರೀ.